ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ GSH Study Circleಗೆ ಆತ್ಮೀಯವಾದಂಥ ಸ್ವಾಗತ. ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿರ್ತಕ್ಕಂಥ ವಿಷಯಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮುಂಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೂಡ ಉಪಯುಕ್ತ ಆಗ್ತಕ್ಕಂಥದ್ದು. ಮೊದಲನೇದಾಗಿ ಇಲ್ಲಿ ಹೈಲೈಟ್ನ ನೋಡ್ತಾ ಹೋಗೋಣ, ಏನೇನು ಡಿಸ್ಕಷನ್ ಮಾಡ್ತೀವಿ ಈ ವಿಡಿಯೋದಲ್ಲಿ ಅಂತಕ್ಕಂಥದ್ದು. ದಡಾರ ಮತ್ತು ರುಬೆಲ್ಲಾ ಪ್ರಶಸ್ತಿ 2024 ಯಾವ ದೇಶಕ್ಕೆ ನೀಡಲಾಯಿತು ಅಂತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ, ಅತಿ ಉದ್ದದ ಸುರಂಗ ಮಾರ್ಗ ಇತ್ತೀಚೆಗೆ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಭಾರತದಲ್ಲಿ. ಅದು ಎಲ್ಲಿ, ಯಾವಾಗ ಉದ್ಘಾಟನೆ ಆಯಿತು, ಯಾರು ಉದ್ಘಾಟನೆ ಮಾಡಿದರು ಅಂತಕ್ಕಂಥದ್ದೆಲ್ಲ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇನ್ನು 2026ರ ಫಿಫಾ ವಿಶ್ವಕಪ್ಪು ಯಾವ ದೇಶಗಳು ಆತಿಥೇಯ ವಹಿಸಿಕೊಳ್ಳಲಿದ್ದಾವೆ ಅಂತಕ್ಕಂಥದ್ದು. ಕೆಲವೊಂದಿಷ್ಟು ಜಂಟಿ ದೇಶಗಳು ಒಂದು ಇದನ್ನು ಆತಿಥೇಯ ವಹಿಸಿಕೊಳ್ಳಲಿದ್ದಾವೆ, ಅದರ ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಇನ್ನು 2024ರ ಮಹಿಳಾ ದಿನದ ಥೀಮ್ ಏನಾಗಿತ್ತು, ಯಾವ ವರ್ಷದಿಂದ ಆಚರಿಸಲಾಗ್ತಾ ಇದೆ, ಈ ವರ್ಷದ ಆ ಥರ ವಿಷಯ ವಸ್ತು ಏನಾಗಿತ್ತು ಅಂತಕ್ಕಂಥದ್ದು ಕೂಡ ನೋಡ್ತಾ ಹೋಗೋಣ. ಅದೇ ರೀತಿ ನ್ಯಾಟೋದ 32ನೇ ಸದಸ್ಯ ರಾಷ್ಟ್ರವಾಗಿ ಇತ್ತೀಚೆಗೆ ಒಂದು ದೇಶ ಆಯ್ಕೆಯಾಗಿರ್ತಕ್ಕಂಥದ್ದು, ಅದ್ರ ಬಗ್ಗೆನೂ ನೋಡ್ತಾ ಹೋಗೋಣ. ಹಾಗೆ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನಕ್ಕೆ ಇತ್ತೀಚೆಗೆ ಒಂದು ಮಹಿಳಾ ಪಡೆಯನ್ನು ನೇಮಕ ಮಾಡಲಾಯಿತು, ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ರಾಜ್ಯಸಭೆಗೆ ನಾಮನಿರ್ದೇಶನ ಆಗಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆನೂ ಸ್ವಲ್ಪ ನೋಡ್ತಾ ಹೋಗೋಣ. ಭಾರತದ ಮೊದಲ ಸರ್ಕಾರದ OTT ಪ್ಲಾಟ್ಫಾರ್ಮನ್ನು ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು ಅಂತಕ್ಕಂಥದ್ದು ನೋಡೋಣ. ಅದೇ ರೀತಿ INS Jatayu ಅಂತಕ್ಕಂಥದ್ದು ಇತ್ತೀಚೆಗೆ ಕಾರ್ಯಾರಂಭ ಮಾಡಿತು, ಅದರ ಬಗ್ಗೆನೂ ಸ್ವಲ್ಪ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಇದಿಷ್ಟು ಕೀ ಪಾಯಿಂಟ್ಸ್ ಅಂತಕ್ಕಂಥದ್ದು ವಿಷಯ ವಸ್ತುವನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಮತ್ತು ವಿಷಯ ವಸ್ತು ಎರಡನ್ನೂ ಒಳಗೊಂಡಿರ್ತದೆ, ಕೊನೆವರೆಗೆ ನೋಡಿ ಅಂತಕ್ಕಂಥದ್ದು. ಮೊದಲನೇದಾಗಿ, ದಡಾರ ಮತ್ತು ರುಬೆಲ್ ರೋಗ ತಡೆಗಟ್ಟುವಲ್ಲಿ ಅನುಕರಣೀಯ ಪ್ರಯತ್ನಗಳಿಗಾಗಿ ಯಾವ ದೇಶವು ಪ್ರಶಸ್ತಿ ಪಡೆದಿದೆ ಅಂತಕ್ಕಂಥದ್ದು. ಎಸ್, ಈ ಒಂದು ಪ್ರಶ್ನೆಗೆ ಆಯ್ಕೆಗಳಿದ್ದಾವೆ. ಭಾರತ, ಅಮೆರಿಕ, ಜಪಾನ್, ಇಂಗ್ಲೆಂಡ್ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳು ಕೊಡಲಾಗಿದೆ. ಈ ಒಂದು ಪ್ರಶ್ನೆಗೆ ಅಂದರೆ 2024ಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶಸ್ತಿ ಘೋಷಣೆ ಆಗಿರ್ತಕ್ಕಂಥದ್ದು. ಈ ಒಂದು ದಡಾರ ಮತ್ತು ರುಬೆಲ್ ರೋಗ ತಡೆಗಟ್ಟುವಲ್ಲಿ ಪ್ರಯತ್ನಗಳಿಗಾಗಿ ಈ ಕೊಟ್ಟಿರ್ತಕ್ಕಂಥ ದೇಶಗಳಲ್ಲಿ ಯಾವ ದೇಶಕ್ಕೆ ಪ್ರಶಸ್ತಿ ಬಂದಿದೆ ಅಂತಕ್ಕಂಥದ್ದು ನೋಡೋಣ. ಈ ಒಂದು ಪ್ರಶಸ್ತಿಯು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಪಾಯಿಂಟ್ಗಳನ್ನು ಕೆಲವೊಂದಿಷ್ಟು ಹೈಲೈಟ್ ಆಗಿರ್ತಕ್ಕಂಥದ್ದು ಅಂಡರ್ಲೈನ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ದಡಾರ ಮತ್ತು ರುಬೆಲ್ ರೋಗ ತಡೆಗಟ್ಟುವಲ್ಲಿ ಅನುಕರಣೀಯ ಪ್ರಯತ್ನಗಳಿಗಾಗಿ ಭಾರತವು, ಎಸ್, ಇಲ್ಲಿ ನೋಡ್ತಾ ಹೋಗ್ತೀವಿ, ಭಾರತವು ದಡಾರ ಮತ್ತು ರುಬೆಲ್ ಚಾಂಪಿಯನ್ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಕೇಂದ್ರ ಆರೋಗ್ಯ ಸಚಿವಾಲಯ ಇದನ್ನು ಘೋಷಣೆ ಮಾಡ್ತದೆ. ಅಂದರೆ ಭಾರತಕ್ಕೆ ದಡಾರ ಮತ್ತು ರುಬೆಲ್ ಒಂದು ತಡೆಗಟ್ಟುವಲ್ಲಿ ಪ್ರಯತ್ನ ಮಾಡಿದಕ್ಕೋಸ್ಕರ ಈ ಒಂದು ಪ್ರಶಸ್ತಿ ಗೆದ್ದಿರ್ತಕ್ಕಂಥದ್ದು ಇತ್ತೀಚೆಗೆ ಕೇಂದ್ರ ಆರೋಗ್ಯ ಸಚಿವಾಲಯ ಘೋಷಣೆ ಮಾಡಿರ್ತಕ್ಕಂಥದ್ದು ನೋಡ್ತೀವಿ. ಈ ಪ್ರಶಸ್ತಿಯು ಮಾರ್ಚ್ 6, 2024ರಂದು USA Washington DCಯಲ್ಲಿ ನಡೆದಿರುವ ಅಮೆರಿಕನ್ ರೆಡ್ ಕ್ರಾಸ್ ಪ್ರಧಾನ ಕಚೇರಿಯ ಒಂದು ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗ್ತದೆ. ಎಲ್ಲಿ? ಅಮೆರಿಕದ ವಾಷಿಂಗ್ಟನ್ DCಯಲ್ಲಿ ಈ ಒಂದು ರೆಡ್ ಕ್ರಾಸ್, ಅಮೆರಿಕದ ರೆಡ್ ಕ್ರಾಸ್ ಅಂತಕ್ಕಂಥ ಒಂದು ಪ್ರಧಾನ ಕಚೇರಿಯಲ್ಲಿ ಒಂದು ಸಮ್ಮೇಳನ ಮಾಡ್ತಾರೆ. ಆ ಸಮ್ಮೇಳನದಲ್ಲಿ ಪ್ರಶಸ್ತಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು ಭಾರತಕ್ಕೆ. ಅದೇ ರೀತಿ ನೋಡ್ತಾ ಹೋಗ್ತೀವಿ, ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಪರವಾಗಿ ಭಾರತೀಯ ರಾಯಭಾರಿ ಕಚೇರಿಯ ಮುಖ್ಯಸ್ಥರಾದ ರಾಯಭಾರಿ ಶ್ರೀಪ್ರಿಯಾ ರಂಗನಾಥ್ ಅವರಿಗೆ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ರು ಅಂತಕ್ಕಂಥದ್ದು. ಅಲ್ಲಿ ಅಮೆರಿಕದಲ್ಲಿ ಭಾರತೀಯ ರಾಯಭಾರಿ ಕಚೇರಿ ಅಂತಿರುತ್ತೆ. ಆ ಕಚೇರಿಯ ಉಪಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀಪ್ರಿಯಾ ರಂಗನಾಥ್ ಅವರು ಈ ಪ್ರಶಸ್ತಿ, ದಡಾರ ಮತ್ತು ರುಬೆಲ್ ತಡೆಗಟ್ಟುವಲ್ಲಿ ಈ ಒಂದು ಚಾಂಪಿಯನ್ ಪ್ರಶಸ್ತಿ ಅಂತಕ್ಕಂಥದ್ದು ಭಾರತದ ಪರವಾಗಿ ಅವರು ಸ್ವೀಕಾರ ಮಾಡಿದ್ರು ಅಂತಕ್ಕಂಥದ್ದು. ಇದಿಷ್ಟು ಮಾಹಿತಿಯಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಅತಿ ಉದ್ದದ ಸುರಂಗ ಮಾರ್ಗವನ್ನು ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಿದ್ರು ಅಂತಕ್ಕಂಥದ್ದು. ಯಾರು ಉದ್ಘಾಟನೆ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆಯೂ ಇಲ್ಲಿ ಸಿಕ್ತು. ಯಾರು? ಪ್ರಧಾನಿ ನರೇಂದ್ರ ಮೋದಿಯವರು ಉದ್ದದ ಸುರಂಗ ಮಾರ್ಗವನ್ನು ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಿದ್ರು ಅಂತಕ್ಕಂಥದ್ದು. ಆಯ್ಕೆಗಳು ನೋಡೋಣ. ತಮಿಳುನಾಡು, ಕೇರಳ, ಕರ್ನಾಟಕ, ಅರುಣಾಚಲ ಪ್ರದೇಶ. ಯಾರಿಗಾದರೂ ಅಡ್ವಾನ್ಸ್ ಆಗಿ ಈ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು. ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶದಲ್ಲಿ ಅತಿ ಉದ್ದದ ಸುರಂಗ ಮಾರ್ಗವನ್ನು ಚಾಲನೆ ನೀಡಿರ್ತಕ್ಕಂಥದ್ದು. ಎಸ್, ಅರುಣಾಚಲ ಪ್ರದೇಶದ ಪಶ್ಚಿಮ ಕಮೆಂಗ್ ಜಿಲ್ಲೆಯಲ್ಲಿ, ಪಶ್ಚಿಮ ಕಮೆಂಗ್ ಜಿಲ್ಲೆಯಲ್ಲಿ 13,700 ಅಡಿ ಎತ್ತರದಲ್ಲಿ ನಿರ್ಮಿಸಿರುವ ಸೇಲಾ ಸುರಂಗ, ಅದರ ಹೆಸರು ನೋಡಿ, ಸೇಲಾ ಸುರಂಗ ಅಂತಕ್ಕಂಥದ್ದು ಪ್ರಧಾನಿ ಮೋದಿಯವರು ಮಾರ್ಚ್ 9ರಂದು ಚಾಲನೆ ನೀಡಿರ್ತಕ್ಕಂಥದ್ದು. ಪ್ರಸ್ತುತದಲ್ಲಿ ಅದು ಕಾರ್ಯಾರಂಭ ಮಾಡ್ತಾ ಇದೆ ಅಂತಕ್ಕಂಥದ್ದು. ಈ ಒಂದು ಸುರಂಗ ಮಾರ್ಗ ಎರಡು ಪ್ರದೇಶಗಳನ್ನು ಒಂದು ಸಂಪರ್ಕ ಕಲ್ಪಿಸ್ತಕ್ಕಂಥದ್ದು, ತೇಜ್ಪುರದಿಂದ ತವಾಂಗಕ್ಕೆ ಅಂತಕ್ಕಂಥದ್ದು. ಇಲ್ಲಿ ನೋಡ್ತಾ ಹೋಗ್ತೀವಿ, ತೇಜ್ಪುರದಿಂದ ತವಾಂಗಕ್ಕೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ಒಂದು ಸುರಂಗ ಮಾರ್ಗವಾಗಿದೆ, ಅದು ಸೇಲಾ ಸುರಂಗ ಮಾರ್ಗ. ಅರುಣಾಚಲ ಪ್ರದೇಶದ ಇಟಾನಗರ ಅದರ ರಾಜಧಾನಿ. ಇಲ್ಲಿ ನಡೆದಿರ್ತಕ್ಕಂಥ ವೀಕ್ಷಿತ ಭಾರತ ವೀಕ್ಷಿತ ಈಶಾನ್ಯ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ವಿಶ್ವದ ಅತಿ ಉದ್ದದ ದ್ವಿಪಥದ ಸುರಂಗವಾದ ಸೇಲಾ ಸುರಂಗವನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದ್ರು ಅಂತಕ್ಕಂಥದ್ದು. ಎಸ್, ಮೋದಿಜಿಯವರು ವಿಕಸಿತ ಭಾರತ ವಿಕಸಿತ ಈಶಾನ್ಯ ಕಾರ್ಯಕ್ರಮದಲ್ಲಿ ಏನು ಮಾಡ್ತಾರೆ? ವಿಶ್ವದಲ್ಲೇ ಅತಿ ಉದ್ದದ ದ್ವಿಪಥದ ಸುರಂಗ ಮಾರ್ಗ. ನೋಡಿ, ವಿಶ್ವದಲ್ಲೇ ಅತಿ ಉದ್ದದ ದ್ವಿಪಥದ ಸುರಂಗ ಮಾರ್ಗ ಯಾವ ರಾಜ್ಯದಲ್ಲಿ ಉದ್ಘಾಟನೆ ಮಾಡಿದ್ರು ಅಂದರೆ ಅರುಣಾಚಲ ಪ್ರದೇಶದಲ್ಲಿ ಅಂತಕ್ಕಂಥದ್ದು. ಇಂಥ ಪಾಯಿಂಟ್ಸ್ಗಳೇ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಾವೆ ಪರೀಕ್ಷೆಗಳಿಗೆ. ನೀವು ಒಂದಿಷ್ಟು ನೋಟ್ಬುಕ್ಕಲ್ಲಿ ಪಾಯಿಂಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಇನ್ನೂ ಒಳ್ಳೇದು ಅಂತಕ್ಕಂಥದ್ದು. ಪರೀಕ್ಷೆಯ ಸಂದರ್ಭದಲ್ಲಿ ರಿವಿಷನ್ ಮಾಡ್ಕೊಳ್ಳೋಕ್ಕೆ ಇದೆಲ್ಲ ನೋಡ್ಕೊಂಡು ಕೂಡೋದಕ್ಕೆ ಸಮಯ ಸಾಕಂಗಿಲ್ಲ. ಒಂದಿಷ್ಟು ಕೀ ಪಾಯಿಂಟ್ಗಳು, ಯಾವ ರಾಜ್ಯದಲ್ಲಿ ಉದ್ದದ ಸುರಂಗ ಮಾರ್ಗ, ಇಲ್ಲಿ ಯಾರು ಉದ್ಘಾಟನೆ ಮಾಡಿದ್ರು ಅಂತಕ್ಕಂಥ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ನೀವು ಅಲ್ಲಲ್ಲಿ ಬರೆದಿಟ್ಕೊಂಡ್ರೆ ಪರೀಕ್ಷೆಯ ಕೊನೆಯ ಸಂದರ್ಭದಲ್ಲಿ ರಿವಿಷನ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಮತ್ತು ಯಾವ ಎರಡು ಸಂಪರ್ಕಗಳನ್ನು ಕಲ್ಪಿಸ್ತದೆ ಯಾವ ಎರಡು ಮಾರ್ಗಗಳ ನಡುವೆ ಅಂದರೆ ತೇಜ್ಪುರದಿಂದ ತವಾಂಗಕ್ಕೆ ಅಂತಕ್ಕಂಥದ್ದು, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ನ್ಯಾಟೋದ 32ನೇ ಸದಸ್ಯ ರಾಷ್ಟ್ರವಾಗಿ ಯಾವ ದೇಶ ಸೇರ್ಪಡೆಯಾಯಿತು ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗೋಣ. ಫಿನ್ಲ್ಯಾಂಡ್, ನೆದರ್ಲ್ಯಾಂಡ್, ಚಿಲಿ, ಸ್ವೀಡನ್ ಅಂತಕ್ಕಂಥದ್ದು. ಎಸ್, ಆಲ್ರೆಡಿ ನೋಡಿದ್ವಿ ನಾವು 2023ರಲ್ಲಿ 31ನೇ ಸದಸ್ಯ ರಾಷ್ಟ್ರ ಯಾವುದು ಅಂತಕ್ಕಂಥದ್ದು. ಈಗ 2024ಕ್ಕೆ ಸಂಬಂಧಪಟ್ಟಂತೆ 32ನೇ ಸದಸ್ಯ ರಾಷ್ಟ್ರ ಕೂಡ ನ್ಯಾಟೋಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು, ಅದು ಸ್ವೀಡನ್ ದೇಶ ಅಂತಕ್ಕಂಥದ್ದು. ಆಯ್ಕೆ 4 ಸ್ವೀಡನ್ ದೇಶ ಇಲ್ಲಿ ಸರಿಯಾದ ಉತ್ತರವಾಗಿದೆ. ನೋಡ್ತಾ ಹೋಗೋಣ. ಉಕ್ರೇನ್ ಮೇಲೆ ರಷ್ಯಾದ ಆಕ್ರಮಣ 2 ವರ್ಷಗಳ ನಂತರ ಸ್ವೀಡನ್ ಮಾರ್ಚ್ 7ರಂದು ಔಪಚಾರಿಕವಾಗಿ US ಬೆಂಬಲಿತ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ನ್ಯಾಟೋಗೆ ಮಿಲಿಟರಿ ಮೈತ್ರಿಯ ಸೇರ್ಪಡೆಯಾಗಿದೆ. ಅಂದರೆ ಇತ್ತೀಚೆಗೆ ಏನಾಗ್ತದೆ, ಉಕ್ರೇನ್ ಮತ್ತು ರಷ್ಯಾದ ನಡುವೆ ಯುದ್ಧಗಳು ಜರುಗ್ತಾ ಇತ್ತು. ಇದಾದ ನಂತರ ಏನು ಮಾಡ್ತಾರೆ, ಸ್ವೀಡನ್ ದೇಶ ನ್ಯಾಟೋದ ಸದಸ್ಯತ್ವಕ್ಕೆ ಒಂದು ಯಾರು ಬೆಂಬಲ ಕೊಡ್ತಾರೆ, USA ಬೆಂಬಲ ಕೊಡ್ತಾರೆ. ಅದರಿಂದಾಗಿ ಪ್ರಸ್ತುತದಲ್ಲಿ 2024ಕ್ಕೆ ಸಂಬಂಧಪಟ್ಟಂತೆ ನ್ಯಾಟೋದ 32ನೇ ಸದಸ್ಯ ರಾಷ್ಟ್ರವಾಗಿ ಸ್ವೀಡನ್ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಸ್ವೀಡನ್ ಮೈತ್ರಿಕೂಟ 32ನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಯಾಗಿರ್ತಕ್ಕಂಥದ್ದು. ಇವಾಗ ನ್ಯಾಟೋ ಯಾವಾಗ ಸ್ಥಾಪನೆ ಆಯಿತು ಅಂದರೆ 1949ರಲ್ಲಿ ನ್ಯಾಟೋ ಸ್ಥಾಪನೆ ಆಯಿತು. 2023ರಲ್ಲಿ ಇಲ್ಲಿ ನೋಡ್ತಾ ಹೋಗ್ತೀವಿ, ನ್ಯಾಟೋದ 31ನೇ ಸದಸ್ಯ ರಾಷ್ಟ್ರವಾಗಿ ಫಿನ್ಲ್ಯಾಂಡ್ ಸೇರ್ಪಡೆಯಾಗಿತ್ತು. 2023ರಲ್ಲಿ ಫಿನ್ಲ್ಯಾಂಡ್ ಸೇರ್ಪಡೆಯಾಗಿತ್ತು. ಈ ಪ್ರಸ್ತುತ 32ನೇ ಸದಸ್ಯ ರಾಷ್ಟ್ರವಾಗಿ ಸ್ವೀಡನ್ ಪ್ರಸ್ತುತದಲ್ಲಿ ಸೇರ್ಪಡೆಯಾಗಿರ್ತಕ್ಕಂಥದ್ದು. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. 32ನೇ ನ್ಯಾಟೋದ ಸದಸ್ಯ ರಾಷ್ಟ್ರ ಯಾವುದು ಅಂದರೆ ಅದು ಸ್ವೀಡನ್ ದೇಶ ಅಂತಕ್ಕಂಥದ್ದು. ಈ ನ್ಯಾಟೋ ಅಂತೇಳಿ ವಿಸ್ತೃತ ರೂಪದಲ್ಲಿ ಕೇಳ್ಬೋದು, ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂತಕ್ಕಂಥದ್ದು ಇದರ ವಿಸ್ತೃತ ರೂಪ ಆಗ್ಯದ. ಇದರ ನ್ಯಾಟೋದ ಕೇಂದ್ರ ಕಚೇರಿ ಅಂತ ಕೇಳ್ತಾರೆ, ಇದು ವಾಷಿಂಗ್ಟನ್ DC ಯಲ್ಲಿದೆ. ಅಮೆರಿಕದ ವಾಷಿಂಗ್ಟನ್ DC ಯಲ್ಲಿ ಇದರ ಕೇಂದ್ರ ಕಚೇರಿಯನ್ನು ನಾವು ಗಮನಿಸಬಹುದಾಗಿದೆ.
2024ರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಒಳಗೊಳ್ಳುವುದರಲ್ಲಿ ಸ್ಫೂರ್ತಿ ಅಂತಕ್ಕಂಥದ್ದು, ಇನ್ಸ್ಪೈರ್ ಇನ್ಕ್ಲೂಷನ್ ಅಂತಕ್ಕಂಥದ್ದು. ನಾಯಕತ್ವದಲ್ಲಿ ಮಹಿಳೆಯರು ಜಗತ್ತಿನ ಸಮಾನ ಭವಿಷ್ಯವನ್ನು ಸಾಧಿಸಬಹುದು ಅಂತಕ್ಕಂಥದ್ದು. ಸುಸ್ಥಿರ ನಾಳೆಗಾಗಿ ಇಂದು ಲಿಂಗ ಸಮಾನತೆ, ಲಿಂಗ ಸಮಾನತೆಗಾಗಿ ನಾವೀನ್ಯತೆ ಮತ್ತು ವಿಜ್ಞಾನ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ. 2024ರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರತಿ ವರ್ಷವೂ ಆಚರಿಸಲಾಗ್ತದೆ. ಈ 2024ರ ಒಂದು ಥೀಮ್ ಏನಾಗಿತ್ತು, ಅದರ ಧ್ಯೇಯ ಏನಾಗಿತ್ತು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗ್ಯದ. ನಾವು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್, ಒಳಗೊಳ್ಳುವುದರಲ್ಲಿ ಸ್ಫೂರ್ತಿ ಅಂತಕ್ಕಂಥದ್ದು, ಇನ್ಸ್ಪೈರ್ ಇನ್ಕ್ಲೂಷನ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ನೋಡ್ತಾ ಹೋಗ್ತೀವಿ. ಜಗತ್ತಿನಾದ್ಯಂತ ಪ್ರತಿ ವರ್ಷ ಮಾರ್ಚ್ 8ನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತೇಳಿ ಪ್ರತಿ ವರ್ಷವೂ ಕೂಡ ಆಚರಿಸಲಾಗುತ್ತದೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಥೀಮ್ನೊಂದಿಗೆ ಆಚರಿಸಲಾಗ್ತದೆ. ಈ 2024ರ ಮಹಿಳಾ ದಿನಾಚರಣೆಯ ಥೀಮ್ ಏನಾಗಿತ್ತು ಅಂದರೆ ಒಳಗೊಳ್ಳುವುದರಲ್ಲಿದೆ ಸ್ಫೂರ್ತಿ ಅಂತಕ್ಕಂಥದ್ದು, ಇನ್ಸ್ಪೈರ್ ಇನ್ಕ್ಲೂಷನ್ ಅಂತಕ್ಕಂಥದ್ದು ಇದರ ಥೀಮ್ ಆಗಿತ್ತು ಅಂತಕ್ಕಂಥದ್ದು. ಮಹಿಳಾ ದಿನಾಚರಣೆ ಮೂಲಕ ಲಿಂಗ ಸಮಾನತೆ ರೂಪಿಸುವಲ್ಲಿ ಪ್ರತಿಯೊಬ್ಬರ ಪಾತ್ರವಿದೆ ಎಂಬ ಅಂಶವನ್ನು ಬಲವಾಗಿ ಸಾರಲು ಈ ದಿನವನ್ನು ದೊಡ್ಡ ವೇದಿಕೆಯಾಗಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ಅಂದರೆ ಗಂಡು ಹೆಣ್ಣು ಅಂತಕ್ಕಂಥದ್ದು ಇಲ್ಲಿ ಎಲ್ಲವೂ ಕೂಡ ಒಂದೇ ಸಮನಾಗಿರಬೇಕು ಅಂತಕ್ಕಂಥ ಒಂದು ಸಮಾನತೆಯ ಪ್ರತಿಬಿಂಬಕವಾಗಿ ಈ ಒಂದು ಆಚರಣೆಯನ್ನು ಮಾಡಲಾಗುತ್ತದೆ ಅಂತಕ್ಕಂಥದ್ದು. ಈ ಆಚರಣೆ ಯಾವ ವರ್ಷದಿಂದ ಪ್ರಾರಂಭಿಸಲಾಯಿತು ಅಂದರೆ 1910ರಲ್ಲಿ ಕೋಪನ್ ಹೆಗನ್ ಅಂತಕ್ಕಂಥಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನ ಜರುಗಿರ್ತಕ್ಕಂಥದ್ದು. ಮೊಟ್ಟ ಮೊದಲಿಗೆ ಅಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡ್ತಾರೆ. 1910ರಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದಾಗ ಕ್ವಾರಾ ಜಟ್ಲಾನ್ ಅಂತಕ್ಕಂಥವ್ರು, ಜಟ್ಕನ್ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಕ್ಲಾರಾ ಜಟ್ಕನ್ ಅಂತಕ್ಕಂಥವ್ರು ಏನು ಮಾಡ್ತಾರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಪ್ರಸ್ತಾಪ ಮಾಡ್ತಾರೆ. ಪ್ರತಿ ವರ್ಷನೂ ಕೂಡ ಈ ರೀತಿ ಮಹಿಳಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ವಿಷಯವನ್ನು ಮನ್ನಣೆ ಮಾಡ್ತಾರೆ. ಯಾರು? ಕ್ಲಾರಾ ಜಟ್ಲಾನ್ ಅಂತಕ್ಕಂಥವ್ರು. ಅಲ್ಲಿಂದ 1910ರಿಂದ ಏನು ಆ ಒಂದು ಸಮ್ಮೇಳನದಲ್ಲಿ ಆ ಘೋಷಣೆ ಆಯಿತು, ಆ ದಿನದಿಂದ ಅಥವಾ ಅದರ ವರ್ಷದಿಂದ ಏನಾಗ್ತದ, ಪ್ರತಿ ವರ್ಷ 1911ರಿಂದ ಪ್ರತಿ ವರ್ಷನೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತೇಳಿ ಆ ಒಂದು ವಿಶೇಷವಾಗಿ ಆ ದಿನವನ್ನು ಆಚರಿಸ್ತಾ ಬರ್ತಾ ಇದ್ದಾರೆ. ಮಾರ್ಚ್ 8 ಅಂತಕ್ಕಂಥದ್ದು, ಮಾರ್ಚ್ 8 ಅಂತಕ್ಕಂಥದ್ದು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತೇಳಿ ಆಚರಿಸಲು ಪ್ರಾರಂಭಿಸಲಾಯಿತು. ಒಂದು ಥೀಮ್ ಇರುತ್ತೆ, ಆ ಥೀಮನ್ನು ಇಟ್ಕೊಂಡು ಪ್ರತಿ ವರ್ಷನೂ ಕೂಡ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು.
ಈ ವರ್ಷದ ಥೀಮ್ ಬಗ್ಗೆ ಕೇಳ್ಬೋದು. ಪ್ರಮುಖವಾಗಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆ ಬರ್ತಕ್ಕಂಥದ್ದು 2024ರ ಮಹಿಳಾ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು, ಅಥವಾ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತಕ್ಕಂಥ ಕೂಡ ಈ ರೀತಿಯೂ ಪ್ರಶ್ನೆಗಳು ಕೇಳ್ತಾರೆ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. 2026ರ ಫಿಫಾ ವಿಶ್ವಕಪ್ ಫುಟ್ಬಾಲ್ ಟೂರ್ನಮೆಂಟ್ ಪ್ರಾಯೋಜಿಸಲಿರುವ ದೇಶಗಳು ಯಾವುವು ಅಂತಕ್ಕಂಥದ್ದು. ಜಂಟಿಯಾಗಿ 3 ದೇಶಗಳು ಪ್ರಾಯೋಜಿಸಲಿರ್ತಕ್ಕಂಥ ದೇಶಗಳಾಗ್ಯಾವ. ಇಲ್ಲಿ ನೋಡ್ತಾ ಹೋಗ್ತೀವಿ, ಇರಾನ್, ಇರಾಕ್, ಜೋರ್ಡಾನ್ ಅಂತಕ್ಕಂಥದ್ದು ಒಂದು ಗುಂಪು, ಇಂಗ್ಲೆಂಡ್, ಫ್ರಾನ್ಸ್, ಡೆನ್ಮಾರ್ಕ್ ಅಂತಕ್ಕಂಥದ್ದು ಇನ್ನೊಂದು ಗುಂಪು, ಅಮೇರಿಕಾ, ಕೆನಡಾ, ಮೆಕ್ಸಿಕೋ ಅಂತಕ್ಕಂಥ ಗುಂಪು, ಬ್ರೆಜಿಲ್, ಅರ್ಜೆಂಟೈನಾ, ಉರುಗ್ವೈ ಅಂತಕ್ಕಂಥದ್ದು ಇನ್ನೊಂದು ಗುಂಪು. ಈ ಗುಂಪುಗಳಲ್ಲಿ ನಾವು 2026ರ ಫಿಫಾ ವಿಶ್ವಕಪ್ ಫುಟ್ಬಾಲ್ ಟೂರ್ನಮೆಂಟ್ ಯಾವ ದೇಶಗಳು ಪ್ರಾಯೋಜಕತ್ವ ಪಡೆದುಕೊಂಡಿವೆ ಅಂತಕ್ಕಂಥದ್ದು ನೋಡೋದಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಸ್ ನೋಡ್ತಾ ಹೋಗ್ತೀವಿ, ಅಮೇರಿಕಾ, ಕೆನಡಾ, ಮೆಕ್ಸಿಕೋ ಅಂತಕ್ಕಂಥ ಈ 3 ದೇಶಗಳು ಜಂಟಿಯಾಗಿ ಫುಟ್ಬಾಲ್ನ ಟೂರ್ನಮೆಂಟ್ ಪ್ರಾಯೋಜಿಸಲಿದ್ದಾವೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. Yes, United State, Canada, Mexico 2026ರ FIFA ವಿಶ್ವಕಪ್ನ ಪ್ರಾಯೋಜಕತ್ವದ ದೇಶಗಳಾಗಿವೆ. ಇಲ್ಲಿ 2026 ಆಗಬೇಕಿತ್ತು. ಅದೇ ರೀತಿ ನೋಡ್ತೀವಿ, ಈ ಫುಟ್ಬಾಲ್ ಅಂತಕ್ಕಂಥದ್ದು ಎಸ್ ಫಿಫಾ ಅಂತಕ್ಕಂಥದ್ದು ವಿಸ್ತೃತ ರೂಪ ಏನಂತ ಕೇಳ್ತಾರೆ, International Federation of Association Football ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇದನ್ನು ಸ್ಥಾಪನೆಯಾಗಿದ್ದು ಯಾವಾಗ? ಈ ಒಂದು ಅಸೋಸಿಯೇಷನ್, ಫುಟ್ಬಾಲ್ ಅಸೋಸಿಯೇಷನ್ ಸ್ಥಾಪನೆ ಆಗಿದ್ದು 1904ರಲ್ಲಿ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜೂರಿಚ್ ಅಂತಕ್ಕಂಥ ಒಂದು ನಗರದಲ್ಲಿ ಇದರ ಕೇಂದ್ರ ಕಚೇರಿಯನ್ನು ಕಾಣಬಹುದಾಗಿದೆ. ಇನ್ನು ಈ ಫುಟ್ಬಾಲ್ ಅಂತಕ್ಕಂಥದ್ದು ಪ್ರತಿ 4 ವರ್ಷಕ್ಕೊಮ್ಮೆ, ಎಷ್ಟು ವರ್ಷ? 4 ವರ್ಷಕ್ಕೊಮ್ಮೆ ಜರುಗ್ತಾ ಹೋಗ್ತದ. 2026ರಲ್ಲಿ ಈ ಒಂದು 3 ದೇಶಗಳು ನಾಯಕತ್ವದಲ್ಲಿ ಜರುಗ್ತದ. 2022ರಲ್ಲಿ ಫುಟ್ಬಾಲ್ ಪಂದ್ಯಾವಳಿ ಎಲ್ಲಿ ಜರುಗಿತು ಅಂತ, ಯಾವ ದೇಶ ಗೆದ್ದಿತ್ತು ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಎಸ್, ಅರ್ಜೆಂಟೈನಾ ವಿನ್ನರ್ ಆಗಿತ್ತು. 2022ರ ಫುಟ್ಬಾಲ್ನ ಗೆದ್ದಿರ್ತಕ್ಕಂಥ ರಾಷ್ಟ್ರ ಯಾವುದು ಅಂದರೆ ಅರ್ಜೆಂಟೈನಾ. ಅದು ರನ್ನರ್ ಅಪ್ ಆಗಿದ್ದು ಅದರ ಜೊತೆಗೆ ಅಂದರೆ ಫ್ರಾನ್ಸ್ ದೇಶ ರನ್ನರ್ ಅಪ್ ಆಗಿತ್ತು ಅಂತಕ್ಕಂಥದ್ದು. ಅದರ ಹಿಂದಿನ ವರ್ಷ ತಗೊಳ್ಳೋದಾದರೆ 4 ವರ್ಷಗಳ ಹಿಂದೆ ಅಂದರೆ 2018ರಲ್ಲಿ ಫ್ರಾನ್ಸ್ ವಿಜೇತ ಆಗಿತ್ತು, ವಿಜೇತ ತಂಡವಾಗಿತ್ತು ಕ್ರೊವೇಷಿಯಾವನ್ನು ಸೋಲಿಸುವುದರ ಮೂಲಕ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಪ್ರತಿ 4 ವರ್ಷಕ್ಕೊಮ್ಮೆ ಈ ಫುಟ್ಬಾಲ್ ಅಸೋಸಿಯೇಷನ್ ಒಂದು ಈ ಫುಟ್ಬಾಲ್ ಪಂದ್ಯಾವಳಿಯನ್ನು ಜರುಗಿಸ್ತಕ್ಕಂಥದ್ದು. ಈ ವರ್ಷ 3 ದೇಶಗಳು ಯುನೈಟೆಡ್ ಸ್ಟೇಟ್ ಮತ್ತು ಕೆನಡಾ, ಮೆಕ್ಸಿಕೋ ಆ ಒಂದು ನಾಯಕತ್ವದಲ್ಲಿ ಈ ಒಂದು ಫಿಫಾ ವಿಶ್ವಕಪ್ ಜರುಗಲಿದೆ ಅಂತಕ್ಕಂಥದ್ದು ಗಮನಿಸಬಹುದಾಗಿದೆ.
ಮುಂದೆ ನೋಡ್ತಾ ಹೋಗೋಣ. ಇತ್ತೀಚೆಗೆ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಅಂತಕ್ಕಂಥದ್ದು, ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನಕ್ಕೆ ಮಹಿಳಾ ಕಾವಲು ಪಡೆ ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗ್ತೀವಿ. ಮಹಿಳಾ ಕಾವಲು ಪಡೆ, ಮಹಿಳಾ ಕಾವಲು ಪಡೆ ನೇಮಕವಾಗಿರ್ತಕ್ಕಂಥದ್ದು ಯಾವ ಒಂದು ರಾಜ್ಯದಲ್ಲಿ ಬರ್ತದೆ ಈ ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಅಂತಕ್ಕಂಥದ್ದು ನೋಡೋದಾದರೆ ಅಸ್ಸಾಂ ರಾಜ್ಯದಲ್ಲಿ ನೋಡ್ತಾ ಹೋಗ್ತೀವಿ. ಎಸ್, ಅಸ್ಸಾಂ ರಾಜ್ಯದಲ್ಲಿ ಏನು ಮಾಡ್ತಾರೆ, ಕಾಜಿರಂಗ ರಾಷ್ಟ್ರೀಯ ಉದ್ಯಾನಕ್ಕೆ ಒಂದು ಮಹಿಳಾ ಕಾವಲು ಪಡೆ ಅಂಥೇಳಿ ನೇಮಕ ಮಾಡ್ತಾರೆ. ಅದು ಕಿಂಗ್ ಕೋಬ್ರಾ ಕ್ಯಾಂಪ್ನ ಪಡೆಯಾಗಿರ್ತದೆ. 6 ಜನರ ಒಂದು ಗುಂಪಾಗಿರ್ತದೆ. ಇದನ್ನು ಇತ್ತೀಚೆಗೆ ಏನು ಮಾಡ್ತಾರೆ, ಒಂದು ರಕ್ಷಣೆ, ಆ ಒಂದು ರಾಷ್ಟ್ರೀಯ ಉದ್ಯಾನವನಕ್ಕೆ ರಕ್ಷಣಾ ಪಡೆಯಾಗಿ ಈ ಒಂದು ಕಿಂಗ್ ಕೋಬ್ರಾ ಕ್ಯಾಂಪಿನ 6 ಜನ ಮಹಿಳೆಯರನ್ನು ನೇಮಕ ಮಾಡಿರ್ತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇದು ಕೂಡ ಸುದ್ದಿಯಲ್ಲಿರ್ತಕ್ಕಂಥ ಮಾಹಿತಿಯಾಗ್ಯದ. ಇನ್ನು ಎರಡನೇದ ಮುಂದಿನ ಸುದ್ದಿ ನೋಡೋದಾದರೆ ರಾಜ್ಯಸಭೆಗೆ ನಾಮನಿರ್ದೇಶನವಾಗಿರ್ತಕ್ಕಂಥವ್ರು ಇನ್ಫೋಸಿಸ್ ಫೌಂಡೇಶನದ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಮೂರ್ತಿಯವರು. ಎಸ್, ನೋಡ್ತಾ ಹೋಗ್ತೀವಿ. ಸುಧಾಮೂರ್ತಿಯವರು ರಾಜ್ಯಸಭೆಗೆ ನಾಮನಿರ್ದೇಶನವಾಗಿರ್ತಕ್ಕಂಥವ್ರು. BJಪಿಯಿಂದ ಇವರನ್ನು ರಾಜ್ಯಸಭೆಗೆ ಆಯ್ಕೆ ಮಾಡಿರ್ತಾರೆ. ಮೋದಿಯವರು ಟ್ವೀಟ್ ಮಾಡೋದರ ಮೂಲಕ ಇವರನ್ನು ಅಭಿನಂದಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ನೋಡ್ತೀವಿ. ರಾಷ್ಟ್ರಪತಿಗಳಾಗಿರ್ತಕ್ಕಂಥ ದ್ರೌಪದಿ ಮುರ್ಮುರವರು ಈ ಒಂದು ಆಯ್ಕೆ ನನಗೆ ತುಂಬ ಖುಷಿ ತಂದಿದೆ ಅಂತಕ್ಕಂಥದ್ದು ಕೂಡ ಅವರು ತಮ್ಮ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಗಮನಿಸಬಹುದಾಗ್ಯದ. ರಾಜ್ಯಸಭೆಗೆ ಯಾರು ಆಯ್ಕೆ ಆಗಿದ್ದಾರೆ? ಇನ್ಫೋಸಿಸ್ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾ ಮೂರ್ತಿಯವರು. ಮುಂದೆ ನೋಡೋದಾದರೆ ಭಾರತದ ಮೊದಲ ಸರ್ಕಾರ ಬೆಂಬಲಿತ OTT ಪ್ಲಾಟ್ಫಾರ್ಮನ್ನು ಇತ್ತೀಚೆಗೆ ಆರಂಭಿಸಿರ್ತಕ್ಕಂಥದ್ದು. ಇದೊಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿದೆ OTT ಅಂತಕ್ಕಂಥದ್ದು. ಎಸ್, OTT. ಈ OTT ಅಂದರೆ ಓವರ್ the top ಅಂತೇಳಿ ಕರೆಯಲಾಗ್ತದೆ. ಓವರ್ the top ಅಂತೇಳಿ, ಓವರ್ the top ಅಂತೇಳಿ ಕರೆಯಲಾಗ್ತದೆ. ಇದೊಂದು ಮನರಂಜನಾತ್ಮಕ ದೃಶ್ಯಗಳನ್ನು ಸರ್ಕಾರ ಬೆಂಬಲಿತವಾಗಿ ನೀಡ್ತಕ್ಕಂಥದ್ದು. ಇದು ಯಾವ ರಾಜ್ಯದಲ್ಲಿ ಆರಂಭಿಸಲಾಗಿದೆ ಅಂದರೆ ಕೇರಳ ರಾಜ್ಯದಲ್ಲಿ. ಎಸ್, ಕೇರಳ ರಾಜ್ಯದಲ್ಲಿ ಆರಂಭಿಸಲಾಗಿದೆ. ಕೇರಳ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಪಿಣರಾಯಿ ವಿಜಯನ್ ಅವರು ಈ OTT ಪ್ಲಾಟ್ಫಾರ್ಮ್ಗೆ ಚಾಲನೆಯನ್ನು ನೀಡಿರ್ತಕ್ಕಂಥವ್ರು. ಇದು ಕೂಡ ಸುದ್ದಿಯಲ್ಲಿರ್ತಕ್ಕಂಥದ್ದು. ಸರ್ಕಾರ ಬೆಂಬಲಿತ ಮೊದಲ OTT platform Kerala ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಮುಂದೆ ನೋಡೋದಾದರೆ ಭಾರತೀಯ ನೌಕಾಪಡೆ INS Jatayu ಅಂತಕ್ಕಂಥದ್ದು. ಎಸ್, ಭಾರತೀಯ ನೌಕಾಪಡೆಯ INS Jatayu ಜಟಾಯು ಅಂತಕ್ಕಂಥದ್ದು ಇತ್ತೀಚೆಗೆ ಕಾರ್ಯಾರಂಭ ಮಾಡಿದೆ ಅಂತಕ್ಕಂಥದ್ದು. ಎಸ್, ಕಡಲ ತೀರದ ಗಡಿ ರಕ್ಷಣೆಗೆ ಮಹತ್ವ ಪಾತ್ರ ನಿರ್ವಹಿಸುತ್ತಿರ್ತಕ್ಕಂಥ ನೂತನ ನೌಕಾನೆಲೆ ಆಗಿರ್ತಕ್ಕಂಥ INS Jatayu. S, INS Jatayu ಅಂತಕ್ಕಂಥದ್ದು ಇದು ಮಿನಿಕಾಯ ದ್ವೀಪದಲ್ಲಿ ಇತ್ತೀಚೆಗೆ ಏನು ಮಾಡ್ತದ? ಕಾರ್ಯಾರಂಭವನ್ನು ಮಾಡ್ತದ. ಇದರ ಅಧ್ಯಕ್ಷ ಅಥವಾ ನೇತೃತ್ವ ವಹಿಸುವವರು ಯಾರು ಅಂದರೆ ಬಘೇಲಾ ಅಂತಕ್ಕಂಥವ್ರು. ಎಸ್, ಬಘೇಲಾರವರು ಈ ಒಂದು ನೌಕಾಪಡೆಯ ಅಥವಾ INS ಜಟಾಯುನ ಒಂದು ನಾಯಕತ್ವವನ್ನು ವಹಿಸಲಿದ್ದಾರೆ ಅಂತಕ್ಕಂಥದ್ದು. ಇದು ಮಿನಿಕಾಯ ದ್ವೀಪದಲ್ಲಿ ಇತ್ತೀಚೆಗೆ ಕಾರ್ಯಾರಂಭ ಮಾಡ್ತಕ್ಕಂಥದ್ದು. ಕಡಲ ತೀರದ ಗಡಿ ರಕ್ಷಣೆ ಮಾಡ್ತಕ್ಕಂಥದ್ದು ಇದರ ಕಾರ್ಯವಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಪ್ರಮುಖವಾಗಿರ್ತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನು ಮಾರ್ಚ್ ತಿಂಗಳ ಮೊದಲ ವಾರದ ಪ್ರಚಲಿತ ವಿದ್ಯಮಾನಗಳನ್ನು ನೋಡಿದ್ದೀವಿ. ಮುಂಬರ್ತಕ್ಕಂಥ ಅವಧಿಯಲ್ಲಿ ಇನ್ನಷ್ಟು ಪ್ರಮುಖ ಅಂಶಗಳನ್ನು ನಿಮಗೆ ನೀಡ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.